Hi friends, good morning. ನೀವೆಲ್ಲ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಸ್ವಲ್ಪ ಬೇಗನೆ ಎದ್ದು ಮನೆ ಕೆಲಸ ಎಲ್ಲ ಇತ್ತು, ಕ್ಲೀನಿಂಗ್ ಅದೆಲ್ಲ ಮಾಡಿಬಿಟ್ಟು ತಿಂಡಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಿನ್ನೆ ನನಗೆ ಬ್ಲಾಗ್ ಮಾಡಿ ಅಪ್ಲೋಡ್ ಮಾಡೋಕ್ಕಾಗ್ತಿತ್ತು ಆಗಿತ್ತಿಲ್ಲ, ಯಾಕಂದರೆ ಫುಲ್ಲು ಬೆಳಿಗ್ಗೆ ಎದ್ದಲ್ಲಿಂದ ಫುಲ್ಲು ಹೊಟ್ಟೆ ನೋವು, ಒಂಥರ ಗ್ಯಾಸ್ಟ್ರಿಕ್ ಥರ ಆಗ್ಬಿಟ್ಟಿತ್ತು. ನನಗೆ ಅಂತೂ ಮನಿಕೊಳ್ಳೋಕ್ಕಾಗಲ್ಲ, ಕೂತ್ಕೊಳ್ಳೋಕ್ಕಾಗಲ್ಲ, ನಿಂತ್ಕೊಳ್ಳೋಕ್ಕಾಗಲ್ಲ, ಆ ಥರ ಆಗ್ಬಿಟ್ಟಿತ್ತು. ಫುಲ್ ಬಿದ್ಕೊಂಡು ಒದ್ದಾಡ್ತಿದ್ದೆ. ಇದನ್ನ ನೋಡಲಾರ್ದೇ ನಮ್ಮ ಮನೆಯವರು ಕರ್ಕೊಂಡು ಹೋದರು ಕ್ಲಿನಿಕ್ಗೆ. ಅಲ್ಲಿ ಕ್ಲಿನಿಕ್ಗೆ ಕರ್ಕೊಂಡೋಗಿ ಇಂಜೆಕ್ಷನ್ ಕೊಟ್ಟರು. ಇಂಜೆಕ್ಷನ್ ಕೊಟ್ಟು ಮಾತ್ರೆ ಎಲ್ಲ ಬರ್ಕೊಟ್ರು. ಹಾಗೆಯೇ ಬಾಟ್ಲ್ ಹಾಕ್ಸಮ್ಮ ಅಂತ ಹೇಳಿದ್ರು. ಬ್ಲಾ ಬಾಟ್ಲ್ ಹಾಕಿಸಿದ್ರೆ ಒಂದು ಅರ್ಧ ಗಂಟೆ ಒಂದು ಗಂಟೆ ಇರಬೇಕಾಗುತ್ತೆ. ನನ್ನ ಮಗಳಂತೂ ಇರಲ್ಲ ಒಂದೇ ಜಾಗದಲ್ಲಿ. ಹಾಗೆ ಬಾಟ್ಲ್ ಬೇಡಿ ಅಂದ್ಬಿಟ್ಟು ಇಂಜೆಕ್ಷನ್ ಹಾಕ್ಕೊಂಡು ಟಾನಿಕ್ಕು ಮಾತ್ರೆ ಎಲ್ಲ ಬರ್ಕೊಟ್ರು. ಅದನ್ನೆಲ್ಲ ತಗೊಂಡು ಬಂದು ಇವತ್ತು ಪರವಾಗಿಲ್ಲ. ಇವತ್ತು ಸ್ವಲ್ಪ ಬೇಗನೆ ಮಾಮೂಲಿ ಎದ್ದೇಳಂಗೆ ಇದ್ದೆ, ಏನು ಪ್ರಾಬ್ಲಮ್ ಇಲ್ಲ. ಹಾಗೆಯೇ ತಿಂಡಿ ನಾನು ಇವತ್ತು ದೋಸೆ ಮತ್ತು ಟೊಮೆಟೊ ಸಾಗು ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಬದನೆಕಾಯಿ ಗೊಜ್ಜು. ಬದನೆಕಾಯಿ ಗೊಜ್ಜು ನಮ್ಮ ಮನೆಯವ್ರು ತಿನ್ನಲ್ಲ, ಹಾಗಾಗಿ ಅವರಿಗೆ ಅಂತ ಟೊಮೆಟೊ ಸಾಗು ಮಾಡ್ತಾಯಿದ್ದೀನಿ. ಅವ್ರಿಗೆ ಟೊಮೆಟೊ ಸಾಗು ಅಂದರೆ ತುಂಬ ಇಷ್ಟ, ನಾನು ಮಾಡೋ ಟೊಮೆಟೊ ಸಾಗು. ಒಂದು ಸೈಡು ಟೊಮೆಟೊ ಸಾಗಿಗೆ ಬ ಮಡಗಿದ್ದೀನಿ, ಇನ್ನೊಂದು ಸೈಡು ಬದನೆಕಾಯಿ ಗೊಜ್ಜಿಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಈರುಳ್ಳಿ ಮತ್ತು ಕರಿಬೇವಿನ ಸೊಪ್ಪು ಹಾಕಿ ಅದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ನೀಟಾಗಿ ಎಣ್ಣೆಲಿ ಫ್ರೈ ಆಗಬೇಕು. ಸೇಮು ನಾನು ಟೊಮೆಟೊ ಸಾಗುಗೆ ಯಾವ ಥರ ಒಗ್ಗರಣೆ ಹಾಕಿದ್ನೋ ಹಂಗೆ ಇದಕ್ಕೂ ಒಗ್ಗರಣೆ ಹಾಕಿರೋದು. ಹಾಗೆಯೇ ಬದನೆಕಾಯಿ, ಉದ್ದುದ ಬದನೆಕಾಯಿ, ಬಿಳಿ ಬದನೆಕಾಯಿ ಅಂತಾರಲ್ಲ ಉದ್ದುದು, ವಾಂಗಿಬಾತ್ ಮಾಡೋ ಬದನೆಕಾಯಿ, ಅದನ್ನ ಸಣ್ಣಕ್ಕೆ ಉದ್ದುದಾಗಿ ಕಟ್ ಮಾಡಿಬಿಟ್ಟು ನಾನು ಉಪ್ಪು ನೀರಿಗೆ ಹಾಕಿ ಉನಿ ಹಾಕಿದ್ದೆ. ಯಾಕೆಂದರೆ ಅದು ಕಪ್ಪಗಾಗಬಾರ್ದು ಅಂದ್ಕೊಂಡು ಅದನ್ನೇ ಈಗ ತೊಳೆದ್ಬಿಟ್ಟು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಫ್ರೈ ಮಾಡಿ ಸ್ವಲ್ಪ ಅದು ಬಾಡಲಿ ಅಂತ ಮುಚ್ಚಿಟ್ಕೊಳ್ತೀನಿ. ಈ ಕಡೆ ನೋಡಿ ಟೊಮೆಟೊ ಸಾಗು ಸಹ ರೆಡಿ ಆಗ್ತಾಯಿದೆ. ಅದು ಟೊಮೆಟೊ ಸಾಗು ನೀಟಾಗಿ ಸ್ಮ್ಯಾಶ್ ಆಗಬೇಕು, ಟೊಮೆಟೊ ಚೆನ್ನಾಗಿ ಬೇಯಬೇಕು. ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಹಾಗೆಯೇ ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದು ಒಂದೂವರೆ ಚಮಚ ಅಷ್ಟು ಖಾರದ ಪುಡಿ ಹಾಕಿ ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದು ಮಸಾಲೆ ಚೆನ್ನಾಗಿ ಬೇಯಬೇಕು ಎಣ್ಣೆಲೆ, ಹಾಗಾಗಿ ನೀರು ಹಾಕೋದೇ ಅದನ್ನ ನಾನು ಬೇಯಿಸ್ಕೊಳ್ತಾ ಇದ್ದೀನಿ ಸ್ಲಿಮ್ಮಲ್ಲಿ. ಫಾಸ್ಟ್ ಮಾಡಿದ್ರೆ ಅದು ಸೀದೋಗುತ್ತೆ, ಹಾಗಾಗಿ ಸಿಮ್ಮಲ್ಲಿ ಬೇಯಿಸ್ತಾ ಇದ್ದೀನಿ. ಈ ಕಡೆ ಇದು ನೋಡಿ, ಇದು ಚೆನ್ನಾಗಿ ಬಾಡಿದೆ ಬದನೆಕಾಯಿ. ಬದನೆಕಾಯಿ ಅಂದಾಗ ಬದನೆಕಾಯಿನ ಬರೀ ವಾಂಗಿಬಾತಿಗೆ ಬಳಸೋದಂತಲ್ಲ, ಬೈ ಬದನೆಕಾಯಲ್ಲಿ ಪಲ್ಯ ಮಾಡ್ಬೋದು, ಸಾಗು ಮಾಡ್ಬೋದು, ಹಾಗೆಯೇ ಗೊಜ್ಜು ಮಾಡ್ಬೋದು, ಇನ್ನೇನು ಸಾರು ಮಾಡ್ಬೋದು. ಅಷ್ಟೇ ಅಲ್ಲ, ಈ ಬದನೆಕಾಯಲ್ಲಿ ಬಜ್ಜಿ ಸಹ ಮಾಡ್ಬೋದು. ನಾನು ಇದೆಲ್ಲ ಟ್ರೈ ಮಾಡಿದ್ದೀನಿ, ಹಾಗಾಗಿ ನಾನು ಹೇಳ್ತಾ ಇರೋದು. ತುಂಬ ಚೆನ್ನಾಗಿರುತ್ತೆ ಮಾತ್ರ. ಹಾಗೆಯೇ ಈ ಕಡೆ ನೋಡಿ ಟೊಮೆಟೊ ಸಾಗು ಬೇಯ್ತಾ ಇದೆ, ನೀಟ ನೀಟಾಗಿ ಸ್ಮ್ಯಾಶ್ ಆಗಿದೆ, ಮಸಾಲೆ ಎಲ್ಲ ಚೆನ್ನಾಗಿ ಹೀರ್ಕೊಂಡಿದೆ. ಅದಕ್ಕೆ ನಾನು ಹಾಗೆಯೇ ನಾನು ಮಸಾಲೆ ರುಬ್ಬಿಟ್ಕೊಂಡಿದ್ದೆ. ಅದಕ್ಕೆ ಬರೀ ತೆಂಗಿನಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಇದೆರಡೇ ನಾನು ರುಬ್ಬಿಟ್ಕೊಂಡಿರೋದು. ಅದನ್ನ ಸ್ವಲ್ಪ ಟೊಮೆಟೊ ಸಾಗಿಗೆ ಹಾಕಿದೆ. ಸ ಟೊಮೆಟೊ ಸಾಗಿಗೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂದ್ಕೊಂಡು ಎರಡಕ್ಕೂ ನಾನು ರುಬ್ಬಿ ಇಟ್ಕೊಂಡಿದ್ದೀನಿ. ಒಂದೇ ಮಸಾಲೆ, ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಇದೆರಡನ್ನೇ ರುಬ್ಬಿಟ್ಕೊಂಡಿದ್ದೆ. ಹಾಗೆಯೇ ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಬೇಯಲಿಕ್ಕೆ ಬಿಡ್ತಾಯಿದ್ದೀನಿ. ಇಲ್ಲಿ ನೋಡಿ, ನಮ್ಮ ಮನೆಯವರು ಈರುಳ್ಳಿ ಮಾರ್ಕೊ ಬಂದಿದ್ದರು. ಒಂದು ಮೂರು ಕೆ ಜಿ ಈರುಳ್ಳಿ ತಗೊಂಡಿದ್ದಾರೆ, ಸಣ್ಣ ಸಣ್ಣ ಈರುಳ್ಳಿ. ಇದನ್ನ ನಮ್ಮ ಮಗಳ ಕೈಲಿ ಕೊಟ್ಟು ಕಳಿಸಿದ್ರು, ತಗೊಂಡೋಗಿ ಮಡ್ಗವ್ವ ಅಂತ. ಅವಳು ತಗೊಬಂದು ತೂದು ಎಸ್ದು ಬಿಟ್ಟಿದ್ದಾಳೆ. ಅದೇನಾಗಿದೆ, ಬ್ಯಾಗ್ ಒಡೆದೋಗಿ ಈರುಳ್ಳಿ ಎಲ್ಲ ಚೆಲ್ಲೋಗಿದೆ. ಹಾಗೆಯೇ ಈ ಬದನೆಕಾಯಿ ಗೊಜ್ಜು ಮಾಡ್ತಾಯಿದ್ದೀನಲ್ವ, ಅದು ಸ್ವಲ್ಪ ಬದನೆಕಾಯಿ ಒಂದು ಅರ್ಧ ಮುಕ್ಕಾಲು ಭಾಗಷ್ಟು ಬೆಂದಿದೆ. ಈಗ ನಾನು ಮಿಕ್ಕಿದ ಮಸಾಲೆನ ಇದಕ್ಕೆ ಹಾಕ್ತಾಯಿದ್ದೀನಿ. ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಆಡಿಸಿ ಇಟ್ಟಿದ್ನಲ್ಲ, ಅದನ್ನ ಇದಕ್ಕೆ ಹಾಕ್ತಾಯಿದ್ದೀನಿ. ಹಾಗೆಯೇ ಅದಕ್ಕೆ ಸ್ವಲ್ಪ ಹಾಕ್ಬಿಟ್ಟು ಸ್ವಲ್ಪ ಮಸಾಲೆ ಸ್ವಲ್ಪ ಎಣ್ಣೆಲಿ ಬೇಯಲಿ ಅಂತ ಮುಚ್ಚಿ ಮಡಗಿದ್ದೀನಿ. ನನ್ನ ಮಗಳು ನೋಡಿ, ಅವಳೇ ಮಾಡಿದ ತಪ್ಪಿಗೆ ಅವಳೇ ಬಂದು ಸರಿ ಮಾಡ್ತಾಯಿದ್ದಾಳೆ. ಈರುಳ್ಳಿನೆಲ್ಲ ಎತ್ತಿ ಎತ್ತಿ ಜೋಡಿಸ್ತಾ ಇದ್ದಾಳೆ. ಅವಳೇ ಅಲ್ವಾ ತೂದು ಎಸ್ತಿರೋದು, ಅವಳೇ ರೆಡಿ ಮಾಡ್ತಾ ಇದ್ದಾಳೆ ನೋಡಿ. ಅವಳೇ ಬೆಳಿಗ್ಗೆ ಎದ್ದಲ್ಲಿಂದ ಹಾಲು ಚೆಲ್ಲಿದಳು. ನಾನು ಉಯ್ದು ಕೊಡ್ತೀನಿ ಅಂದರೆ ಅವಳು ಕೇಳಲಿಲ್ಲ, ಅವಳೇ ಉಯ್ಕೊಳ್ತೀನಿ ಅಂದ್ಕೊಂಡು ಹಾಲು ಚೆಲ್ಲಿದಳು. ಈಗ ಈರುಳ್ಳಿ ಹಿಂಗೆ ಚೆಲ್ಲಿ ಇಟ್ಟಿದ್ದಾಳೆ ನೋಡಿ. ಹಾಗೆಯೇ ಬದನೆಕಾಯಿ ಫ್ರೈ ಗೊಜ್ಜು ಆಗ್ತಾಯಿದೆ. ನನ್ನ ಸೈಡು ಟೊಮೆಟೊ ಗೊಜ್ಜು ಸಹ ರೆಡಿ ಆಗ್ತಾಯಿದೆ ನೋಡಿ. ಕೊನೆಯದಾಗಿ ನಾನು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಬೆಂದಿದೆ, ಮಸಾಲೆ ಎಲ್ಲ ಚೆನ್ನಾಗಿ ಬೆಂದಿದೆ, ಟೇಸ್ಟು ತುಂಬಾ ಚೆನ್ನಾಗಿದೆ. ಟೇಸ್ಟ್ ನೋಡಿದ್ದೀನಿ ನೋಡಿ, ಈ ಥರ ಬರುತ್ತೆ ಟೊಮೆಟೊ ಸಾಗು, ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಹಾಗೆಯೇ ಬದನೆಕಾಯಿ ಗೊಜ್ಜು ಸಹ ರೆಡಿ ಆಯಿತು. ಕೊನೆಯದಾಗಿ ನಾನೀಗ ದೋಸೆ ಹುಯ್ಕೋಬೇಕು. ಹಾಗಾಗಿ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿ ಇಲ್ಲಿ ಚೆನ್ನಾಗಿ ಉಜ್ಕೊಳ್ತೀನಿ. ಈರುಳ್ಳಿಯಲ್ಲಿ ಯಾತಕ್ಕೆ ಈ ಥರ ಕಟ್ ಮಾಡಿ ಉಜ್ಕೊಳ್ಬೇಕು ಅಂದರೆ ನೀಟಾಗಿ ದೋಸೆ ಎದ್ದೇಳಬೇಕು. ಹಾಗಾಗಿ ಚೆನ್ನಾಗಿ ಎಣ್ಣೆ ಹಾಕಿ ಸವರ್ಕೊಂಡು ಸ್ವಲ್ಪ ನೀರು ಚಿಮುಕ್ಸ್ಬಿಟ್ಟು ಹಾಗೆ ದೋಸೆ ಹುಯ್ತೀನಿ ನಾನು. ಚುಮ್ ತುಂಬ ಚೆನ್ನಾಗಿ ಎದ್ದೇಳುತ್ತೆ. ನೆನ್ನೆ ನಾನು ದೋಸೆ ಆಡಿಸಾಗ ಅದಕ್ಕೆ ಅನ್ನ ಇತ್ತಿಲ್ಲ, ಅನ್ನ ಹಾಕಲಿಲ್ಲ. ಹಾಗಾಗಿ ಕಡಲೆಪುರಿ ಇತ್ತು, ಅದನ್ನ ಚೆನ್ನಾಗಿ ತೊಳೆದ್ಬಿಟ್ಟು ಅನ್ನದ ಬದಲಾಗಿ ಕಡಲೆಪುರಿ ಹಾಕಿ ಆಡಿಸಿ ಇಟ್ಟಿದ್ದೆ. ಅದು ತುಂಬಾ ಚೆನ್ನಾಗಿ ಉಬ್ಬಿತ್ತು. ನಾನು ಅದು ಹೆಂಗಾಗುತ್ತೋ ಏನೋ ಅಂದ್ಕೊಬಿಟ್ಟಿದ್ದೆ, ಆದರೆ ತುಂಬಾ ಚೆನ್ನಾಗಿ ಬಂದಿತ್ತು. ದೋಸೆನೂ ಅಷ್ಟೇ ತುಂಬ ಚೆನ್ನಾಗಿ ಏಳ್ತಿತ್ತು ನೋಡಿ, ಎಷ್ಟು ಚೆನ್ನಾಗಿ ಏಳ್ತದೆ ಅಂದರೆ ಕೈಯಲ್ಲೇ ಮುಚ್ಚಿ ಹಾಕ್ಬೋದು, ಆ ಥರ ನೀಟಾಗಿ ಎದ್ದೇಳುತ್ತೆ. ನಾನು ಅನ್ನ ಇಲ್ವಲ್ಲ, ದೋಸೆ ಎದ್ದೇಳುತ್ತಾ ಇಲ್ವೋ ಅಂದ್ಕೊಂಡು ಯೋಚನೆ ಮಾಡಿದೆ, ಉಬ್ಬುತ್ತಾ ಇಲ್ವೋ ಅಂತ. ಆದರೆ ನೀಟಾಗಿ ಉಬ್ಬಿತ್ತು, ಅಷ್ಟೇ ಚೆನ್ನಾಗಿ ದೋಸೆ ಬಂತು ನೋಡಿ. ಘಮ ಘಮ ಅಂತದೆ ದೋಸೆ, ದೋಸೆ ಪರಿಮಳನೇ ಗೊತ್ತಾಗುತ್ತಲ್ವ, ತುಂಬಾ ಚೆನ್ನಾಗಿ ಬರ್ತದೆ. ಹಾಗೆ ತುಂಬ ಚೆನ್ನಾಗೂ ಬಂತು, ನನಗೂ ತುಂಬ ಖುಷಿ ಆಯಿತು. ದೋಸೆನ ಉಯ್ತಾ ಇದ್ದರೆ ಇನ್ನೂ ಉಯ್ತಾನೇ ಇರಬೇಕು ಅನ್ನಿಸ್ತಿತ್ತು, ಅಷ್ಟು ಚೆನ್ನಾಗಿ ಬರ್ತಾಯಿತ್ತು. ಒಂಚೂರು ಕಚ್ಕೊಳ್ಳಿಲ್ಲ ಮಾತ್ರ, ತುಂಬಾ ಚೆನ್ನಾಗಿ ಬರ್ತಾಯಿತ್ತು. ಹಾಗೆಯೇ ಈ ಕಡೆ ಒಂದು ವಾರದಿಂದ ಫುಲ್ಲು ಮಳೆ ಈಚೆ. ಹಂಗೆ ಫ್ರೆಂಡ್ಸ್, ಒಂದು ವಾರದಿಂದ ತುಂಬ ಮಳೆ ಹೊರಗಡೆ ಎಲ್ಲ <clears throat> ಅಂದರೆ ಮೈಸೂರು, ಬೆಂಗಳೂರು ಆ ಕಡೆ ಎಲ್ಲ ತುಂಬಾ ಮಳೆ. ಹಾಗೆ ಈ ಕಡೆಗೂ ಸಹ ಮಳೆನೇ. ಈ ಹೊರಗಡೆ ದಾಟೋಕ್ಕಾಗಲ್ಲ, ಫುಲ್ಲು ಗಾಳಿ ಮಳೆ. ಯಾವ ಥರ ಗಾಳಿ ಬೀಸುತ್ತೆ ಅಂದರೆ ನಾವೇನಾದ್ರು ಸುಮ್ಮನೆ ಶಕ್ತಿ ಇಲ್ಲದೆ ನಿಂತ್ಕೊಳ್ತು ಅಂದರೆ ಬಿದ್ದೋಗ್ಬಿಡ್ತೀವಿ, ಅಷ್ಟು ಮಟ್ಟಿಗೆ ಗಾಳಿ ಬೀಸುತ್ತೆ. ಹಾಗೆಯೇ ಮಳೆನೂ ಅಷ್ಟೇ, ಒಗ್ದಾಕಿದ ಬಟ್ಟೆಗಳು ಸಹ ಒಣಗ್ತಾ ಇಲ್ಲ, ಆ ಥರ ಆಗಿಬಿಟ್ಟಿದೆ. ನಮಗೆ ಈ ಥರ ಆದರೆ ಹೊರಗಡೆ ಎಲ್ಲ ಹೇಗಿರ್ಬೋದಲ್ವ, ಯೋಚನೆ ಮಾಡಿದ್ರೇ ತುಂಬಾ ಭಯ ಆಗುತ್ತೆ. ಪಾಪ ಅವ್ರ ಪರಿಸ್ಥಿತಿಗಳು ಹೇಗಿರುತ್ತೋ ಏನೋ. ಮನೆ ಒಳಕ್ಕೆಲ್ಲ ನೀರು ತುಂಬಿಕೊಂಡು ಪ್ರತಿ ವರ್ಷ ಇದೇ ಅಲ್ವಾ. ನಮಗೆ ನ್ಯೂಸ್ಗಳಲ್ಲಂತೂ ನೋಡಿ ನೋಡಿಯೇ ಬೇಜಾರಾಗುತ್ತೆ. ಹಾಗೆಯೇ ತಿಂಡಿ ಎಲ್ಲ ರೆಡಿ ಆಯಿತು. ನಮ್ಮ ಮನೆಯವ್ರಿಗೆ ತಿಂಡಿ ಕೊಡ್ತಾಯಿದ್ದೀನಿ, ದೋಸೆ ಮತ್ತು ಟೊಮೆಟೊ ಸಾಗು. ಹಾಗೆಯೇ ನನ್ನ ಮಗಳು ನೋಡಿ ತಿಂತಾ ಸೂಪರಾಗಿದೆ ಮಮ್ಮಿ, ಸೂಪರಾಗಿದೆ ಅಂತ ಹೇಳ್ತಾ ಇದ್ದಾಳೆ. ನಮ್ಮ ಮನೆಯವರು ಕೂಡ ಹಂಗೆ ಹೇಳಿದ್ರು, ಟೊಮೆಟೊ ಸಾಗು ಮಾತ್ರ ಅದು ಸ್ಮೆಲ್ ಬರೋಗಳೇ ನನಗೆ ಗೊತ್ತಾಯಿತು ತುಂಬಾ ರುಚಿಯಾಗಿರುತ್ತೆ ಅಂತ. ಈಗ ನೋಡಿ ತಿಂದು ನೋಡಿದ್ರೇ, ತಿಂದು ನೋಡ್ತಾ ಇದ್ದೀನಲ್ಲ, ತುಂಬ ರುಚಿಯಾಗದೆ, ತುಂಬ ಚೆನ್ನಾಗಿ ಮಾಡಿದ್ಯಾ ಅಂತ ಹೇಳ್ತಿದ್ರು. ನೀನು ಇದೇ ಥರ ರುಚಿ ರುಚಿಯಾಗಿ ಮಾಡಿ ಹಾಕ್ತಾಯಿದ್ರೆ ನಾನು ಇನ್ನಷ್ಟು ದಪ್ಪ ಆಗಿಬಿಡ್ತೀನಿ ಅಂತೆಲ್ಲ ಹೇಳ್ತಾಯಿದ್ರು. ಒಟ್ಟಿನಲ್ಲಿ ತುಂಬ ಚೆನ್ನಾಗಿತ್ತು ಎರಡೂ, ಟೊಮೆಟೊ ಸಾಗು ಮತ್ತು ಬದನೆಕಾಯಿ ಗೊಜ್ಜು ಎರಡೂ ತುಂಬಾ ಚೆನ್ನಾಗಿತ್ತು. ನಾನು ಸುಮ್ಮನೆ ಹೇಳ್ತಾ ಇರಲಿಲ್ಲ, ನಿಜವಾಗ್ಲೂ ನಾನು ತಿಂದು ನೋಡಿದೆ, ತುಂಬಾ ರುಚಿಯಾಗದೆ. ಹಾಗೆಯೇ ನಾವು ಮೂರು ಜನ ಒಟ್ಟಿಗೆ ತಿಂಡಿ ತಿಂತಾಯಿದ್ವಿ. ಒಟ್ಟು ಅಂದರೆ ಟೈಮ್ ಆಗಿಬಿಟ್ಟಿತ್ತು. ನಮ್ಮ ಮಗಳು ಅಷ್ಟೇ ಜಾಸ್ತಿ ಹೊತ್ತು ಇರಲ್ಲ, ಎಂಟೂವರೆ ಆಯಿತು ಅಂದರೆ ಮಮ್ಮಿ ಹೊಟ್ಟೆ ಹಸಿತೆ ತಿಂಡಿ ಕೊಡು ಅಂತಾಳೆ. ನಮಗೂ ಅಷ್ಟೇ ಎಂಟೂವರೆ ಆಯಿತು ಅಂದರೆ ಹೊಟ್ಟೆ ಹಸಿವು ತಡ್ಕೊಳಕ್ಕಾಗಲ್ಲ, ಹೊಟ್ಟೆ ಹಸಿತಾ ಇರುತ್ತೆ. ನನಗೂ ಬದನೆಕಾಯಿ ಗೊಜ್ಜು ಹಾಕು ಮಮ್ಮಿ ಅಂದ್ಕೊಂಡು ಫಸ್ಟ್ ಹಾಕಿದ್ದೆ, ಅದನ್ನ ತಿಂದ್ಬಿಟ್ಟು ಪುನಃ ಎರಡನೇ ಸಲ ಹಾಕಿಸ್ಕೊಂಡವಳೆ. ಹಾಕಿಸ್ಕೊಂಡು ತು ಸೂಪರಾಗದ ಗಳುಗಳು ಅದನ್ನೇ ಹೇಳೋಳು. ನೋಡಿ ನಮ್ಮ ಮನೆಯವರು ಬದನೆಕಾಯಿ ತಿನ್ನೋದವರು ಸಹ ಬದನೆಕಾಯಿ ಈಸ್ಕೊ ತಿಂತಿದ್ದಾರೆ, ಬದನೆಕಾಯಿ ಗೊಜ್ಜನ್ನ.
ಎರಡೂ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಹಾಗೇ ತಿಂಡಿ ತಿನ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡಿದ್ದು. ಹಾಗೆಯೇ ಏನಾದರೂ ಸ್ನ್ಯಾಕ್ಸ್ ತಿನ್ನಬೇಕಲ್ಲ ಅಂದ್ಕೊಂಡು ಕಡಲೆಪುರಿ ಮತ್ತು ಬಾಳೆಹಣ್ಣು, ಸಕ್ಕರೆ, ಕಾಯಿ ತುರಿ ಇದಿಷ್ಟು ಹಾಕ್ಬಿಟ್ಟು ಪಂಚಾಮೃತ ಥರ ಮಾಡ್ಕೊಂಡು ತಿಂತಾಯಿದ್ದೀನಿ. ನನಗೆ ತುಂಬ ಇಷ್ಟ ಈ ಥರ ಮಾಡ್ಕೊಂಡು ತಿಂತಾಯಿರ್ತೀನಿ ನಾನು. ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತೀನಿ. ಯಾರ್ಯಾರು ನನ್ನ ವೀಡಿಯೋ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ. Thank you friends.